ಊರು ಮತ್ತು ಮನಸ್ಸಿನೊಳಗಿರುವಂತಹ ಒಂದು ಕೆಟ್ಟ ಶಕ್ತಿಯನ್ನು ಹೊರಹಾಕೋದಕ್ಕೋಸ್ಕರ ಕರ್ನಾಟಕದೊಳಗ ಹಲವಾರು ಕಡೆಗಳಲ್ಲಿ ಕಾಮಣ್ಣನ ಮೂರ್ತಿಗಳನ್ನು ಇಡ್ತಾರ. ಅದೇ ರೀತಿಯಾಗಿ ನಮ್ಮ ಧಾರವಾಡದೊಳಗಿರುವಂತಹ ನವಲಗುಂದದೊಳಗ ಒಂದು ಕಾಮಣ್ಣನ ಮೂರ್ತಿ ಇಡ್ತಾರ. ಆ ಒಂದು ಕಾಮಣ್ಣನ ಮೂರ್ತಿಯ ಒಂದು ವಿಶೇಷತೆ ಏನಂತಂದ್ರ ಭಕ್ತರಿಗೆ ಬೇಡಿದ್ದನ್ನ ಕರುಣಿಸುವಂತ ಒಂದು ಕಾಮಣ್ಣ ಅಂತ ಹೇಳ್ಬೋದು. ಆ ಒಂದು ಕಾಮಣ್ಣನ ಮೂರ್ತಿಯನ್ನ ನೋಡೋದಕ್ಕಂತ ಹೋಗೋಣ ಅಂತ. ಅದೇ ರೀತಿಯಾಗಿ ಕಾಮಣ್ಣನ ಮೂರ್ತಿಯ ಒಂದು ವಿಶೇಷತೆ ಏನು, ಆ ಒಂದು ಕಾಮಣ್ಣನ ಒಂದು ವಿಶೇಷತೆ ಏನು ಅನ್ನೋದನ್ನ ಅಲ್ಲಿ ಹೋಗ್ಬಿಟ್ಟು ತಿಳ್ಕೊಳ್ಳೋಣ ಅಂತ ಬರೀ ಹೋಗೋಣ.
ಇವತ್ತು ಎರಡನೇ ದಿನ ಅನ್ನೋ ಕಾರಣಕ್ಕಾಗಿ ಸ್ವಲ್ಪ ಗದ್ಲು ಕಮ್ಮಿ ಐತಿ, ಇಲ್ಲ ಅಂತಂದ್ರ ಭಾಳ ಕೆಟ್ಟ ಗದ್ಲ ಇರ್ತೈತಿ. ನಾಳೆ ನಾಡ್ದ ನೋಡ್ಬೋದು ನೀವು, ಸಿಕ್ಕಾಪಟ್ಟೆ ಗದ್ಲ ಇರ್ತೈತಿ. ಈ ಪೆಂಡಲ್ ಕಾಣತ್ತಲ್ಲ, ಈ ಪೆಂಡಲ್ ಒಳಗ ಅಡ್ಡಾಡಕ್ ಬರ್ಲಾರ್ದಷ್ಟು ಜನ ತುಂಬಿಟ್ಟಿರ್ತಾರ, ಅಷ್ಟು ಗದ್ಲ ಆಗ್ತೈತಿ. ಈ ಟೈಮ್ ಒಳಗ ಒಂದ್ ಸ್ವಲ್ಪ ಕಮ್ಮಿ ಐತಿ ಗದ್ಲ.
ನಿಮ್ಮ ಕೆಲಸ ಕಾರ್ಯಗಳು ಏನಾದರೂ ಪೂರ್ಣವಾಗಬೇಕು ಅನ್ನಂಗಿದ್ರೆ ಇಲ್ಲೊಂದು ಹರಕೆಯ ರೂಪದೊಳಗ ಕಂಕಣ ಭಾಗ್ಯಕ್ಕೋಸ್ಕರ ಬಾಸಿಂಗವನ್ನ, ಸಂತಾನ ಭಾಗ್ಯಕ್ಕೋಸ್ಕರ ತೊಟ್ಟಿಲನ್ನ, ಗಂಡು ಮಗುವಿನ ಭಾಗ್ಯಕ್ಕೋಸ್ಕರ ಮೀಸಿ ಮತ್ತು ಲಿಂಗದ ಕಾಯಿಯನ್ನ, ಆರೋಗ್ಯಕ್ಕೋಸ್ಕರ ಕುದುರೆಯನ್ನ, ನೆರಳಿಗೋಸ್ಕರ ಚಿತ್ತರಗಿ, ಉದ್ಯೋಗಕ್ಕೋಸ್ಕರ ಪಾದ, ವಿದ್ಯಾಭ್ಯಾಸ ಮತ್ತು ಆಶೀರ್ವಾದಕ್ಕಾಗಿ ಹಸ್ತ, ದೃಷ್ಟಿ ಭಾಗ್ಯಕ್ಕೋಸ್ಕರ ಕಣ್ಣನ್ನ ತೆಗೆದುಕೊಂಡ ಮತ್ತು ನೀವು ಮುಂದಿನ ಸಲ ಬಂದಿರ್ತಾರಲ್ಲ, ನಿಮ್ಮ ಕೆಲಸ ಕಾರ್ಯಗಳು ಪೂರ್ಣವಾದ್ಮೇಲೆ ಆ ಒಂದು ತಗೊಂಡಿರುವಂತಹ ಪದಾರ್ಥಗಳನ್ನ ವಾಪಸ್ ಕೊಡಿಸ್ಕಸ ಹೋಗ್ಬೇಕಂತ.
ನವಲಗುಂದದೊಳಗ ಒಟ್ಟ 17 ಕಾಮಣ್ಣಗಳದಾವು. ನೀವೇನಾದ್ರ ಬಂದ್ರಿಪ್ಪ ಅಂತಂದ್ರ ದೋಖಾ ಕಾಯ್ಬೇಡ್ರಿ. ಯಾಕಂತಂತಂದ್ರ 17 ಅದಾವು. ಎಲ್ಲಾ ಕಾಮಣ್ಣಗಳು ರಾಮಲಿಂಗೇಶ್ವರ ಕಾಮಣ್ಣ ಯಾವ ರೀತಿ ಐತಿ ನೋಡ್ರ, ಅದೇ ರೀತಿನ ಕಾಣ್ತಾವ. ಹಂಗಾಗಿ ಒಂದ್ ಸ್ವಲ್ಪ ಕೇಳ್ಕೊಂಡ್ಬಿಟ್ಟು ಬರ್ರಿ. ಧರ್ಮ ಭೇದ ಇಲ್ದೇ ಇರುವಂತ ರೀತಿ ಒಳಗ ಇಲ್ಲಿನೂ ಸಹ ನಡೆಯತೈತಿ. ಆದ್ರೂ ಕೂಡ ನಮ್ ಜನ ಧರ್ಮ ಧರ್ಮ ಅಂತಂದು ಯಾಕೆ ಸಾಯ್ತಾರ ಗೊತ್ತಿಲ್ಲ.
ನವಲಗುಂದದ ರಾಮಲಿಂಗ ಓಣಿಯಲ್ಲಿಡೋ ಈ ರಾಮಲಿಂಗ ಕಾಮಣ್ಣನ ಮೂರ್ತಿಯನ್ನ ಒಬ್ಬ ಸನ್ಯಾಸಿ ಮಾಡಿದ್ರಂತ. ನವಲಗುಂದದೊಳಗ ಹಲವಾರು ಕಡೆಗಳಲ್ಲಿ ಕಾಮಣ್ಣನ ಪ್ರತಿಮೆಯನ್ನ ಮಾಡಿ ಆಚರಣೆ ಮಾಡೋದನ್ನ ನೋಡಿ ಆ ಸನ್ಯಾಸಿನೂ ಕೂಡ ಒಂದು ಜೀವಕಳೆಯನ್ನ ಹೊಂದಿರುವಂತ ಕಾಮಣ್ಣನ ಪ್ರತಿಮೆಯನ್ನ ಮಾಡಬೇಕು ಅಂತ ಅನ್ಕೊಂಡ್ರಂತ. ಜೀವಕಳೆಯನ್ನ ಹೊಂದಿರೋ ಕಾಮಣ್ಣನ ಪ್ರತಿಮೆಯನ್ನ ಮಾಡೋದಕ್ಕೋಸ್ಕರ ಆ ಸನ್ಯಾಸಿ ಪ್ರತಿ ಅಮಾವಾಸ್ಯೆಯ ದಿನ ಒಂದೊಂದು ರಂಗ 101 ಅಮೂಲ್ಯ ಗಿಡಮೂಲಿಕೆಗಳನ್ನ ಬಳಸ್ಕೊಂಡ್ಬಿಟ್ಟ ರಾಮಲಿಂಗ ಕಾಮಣ್ಣನ ದೇವರ ಒಂದು ಮೂರ್ತಿಯನ್ನ ಮಾಡ್ತಾರಂತ. ಆದ್ರ ಕಾಮಣ್ಣನ ಪ್ರತಿಮೆ ಪೂರ್ಣವಾಗೋದಕ್ಕೂ ಮೊದಲ ಅವರ ಒಂದು ಮರಣವಾಗ್ತದಂತ. ಹಂಗಾಗಿ ಕಾಮಣ್ಣನ ಪ್ರತಿಮೆ ಪೂರ್ಣವಾಗ್ಲಿಲ್ಲ ಅಂತಾರು. ಒಟ್ಟ ಏನೇ ಇರ್ಲಿ, ಇಲ್ಲಿರೋ ಕಾಮಣ್ಣ ಜನರ ನಂಬಿಕೆಗಳನ್ನ ಪೂರ್ಣ ಮಾಡ್ತಾರ ನೋಡ್ರಿ.
ನಿಮ್ಗೇನ್ರ ಆ ಭಾಗದೊಳಗೆ ಕಾಮಣ್ಣ ಕಾಣಲಿಲ್ಲಪ್ಪ ಅಂತಂದ್ರೆ ಅಕಸ್ಮಾತ್ ಆಗಿ ಇಲ್ಲಿಂದನೂ ನೋಡ್ಬೋದ. ಸ್ಕ್ರೀನ್ಗಳನ್ನ ಹಾಕ್ಯಾರ. ಸ್ಕ್ರೀನ್ಗಳ ಮೂಲಕನೂ ನೀವು ಕಾಮಣ್ಣ ದೇವರ ಒಂದು ದರ್ಶನವನ್ನ ಪಡ್ಕೋಬಹುದು. ಇಲ್ಲೇ ಸಿಕ್ಕಾಪಟ್ಟೆ ಜನ ಬಂದಿರ್ತಾರ. ಅದ್ರೊಳಗೆ ನೀವು ಪಾಳೆ ಹಚ್ಚಿ ಬಂದ್ರಪ್ಪ ಅಂತ ಭಾಳ ಅಂದ್ರೆ ಭಾಳ ಲೇಟ್ ಆಗ್ತೈತಿ. ಕಾಮಣ್ಣನ ಪ್ರಸಾದ ತೊಗೊಳಕ ನಿಂತೇವಿ ನೋಡ್ಬೋದು. ಅನ್ನ ಸಾಂಬಾರ ಐತಿ.
ಅನ್ನ ಸಾಂಬಾರನ್ನು ಪ್ರಸಾದವನ್ನ ಸ್ವೀಕರಿಸಲು.
ಮಂಜಣ್ಣರ ಪ್ರಸಾದ ಸ್ವೀಕರ್ಸಕ್ ಬಂದೇವಿ. ಇಲ್ಲಿ ಪ್ರಸಾದವನ್ನು ತಗೊಳತೀವಿ. ಇಲ್ಲಿ ನೋಡ್ಬೋದು, ಕಾಮಣ್ಣನ ನೋಡ್ಕೊಂಡ್ಬಿಟ್ಟ ನೋಡ್ಕೊಂತನ ನಾವ್ ಇಲ್ಲಿ ಪ್ರಸಾದವನ್ನು ತಗೋಬೋದು. ನೀವು ಬೇಕಾದ್ರೆ ಸ್ಕ್ರೀನ್ ಹಾಕ್ಯಾರ, ದೊಡ್ಡ ದೊಡ್ಡ ಸ್ಕ್ರೀನ್ಗಳು ಎಲ್ಲ ಕಡೆನೂ ಒಂದೊಂದು ಸ್ಕ್ರೀನ್ ಅದಾವು. ಇಲ್ಲಿ ಊಟದ ಒಂದು ಪ್ರಸಾದದ ಒಂದು ಸ್ಥಳ ಐತಲ್ಲ, ಇಲ್ಲಿನೂ ಕೂಡ ಒಂದು ಸ್ಕ್ರೀನ್ ಐತಿ. ಒಂದು ಪ್ರಸಾದ ಮಾಡಿ ಆಮೇಲೆ ಸಿಗ್ತೇನೆ ಅಂತ ನಿಮಗೆ.